ಹಲೋ ಬೇಬಿ, ಹತ್ತನೇ ಕ್ಲಾಸ್ ಪಾಸ್ ಆಗಿನಿ ಬೇಬಿ, ಗೌರ್ಮೆಂಟ್ ಜಾಬ್ ಬರುತ್ತೆ, ಇಬ್ಬರು ಓಡೆ ಹೋಗೋಣ ಬೇಬಿ. ಹಲೋ ಬೇಬಿ, ಈ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹೋಗಿ ಬೇಬಿ, ಈ ಸುಳೆ ಮಕ್ಕಳು ಬರ್ಗಟ್ಟು ಕುಂತಾರ ಬೇಬಿ.
ಅಲ್ಲಣ್ಣ, ಬರೇ ಹೆಣ್ಮಕ್ಳಿಗೆ ಅಷ್ಟೇ, ಗಂಡ ಮಕ್ಕಳಿಗಿಲ್ಲ. ನಮಗೆ ಗಂಡ ಮಕ್ಕಳಿಗೆ ಬೆಲೆ ಇಲ್ಲಪ್ಪ.
ಹೊಡಿತ ನೀರು ಒಂದು ಎರಡು.
Welcome back to Khiladi Jodi YouTube channel.
ಆಕಿನ ಹೇಳ್ಬೇಕಂತ ಮಾಡ್ಯ ಹಂಗ.
ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಂದದಿರಿ ಅನ್ಕಂಡು ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀವಿ. ಇವತ್ತಿಂದ ಏನೇನಂದ್ರ ಇವತ್ತು ರೀಲ್ಸ್ ಮಾಡೋದು. ನಮ್ಮ ಸಾನು ದೊಡ್ಡಕಾಯಿಗಳು ಇವಾಗ ಗಾಡಿ ಕುಂದ್ ಮುಂದೆ ಕುಂದ್ರಬೇಕು ಅನ್ಕನಕತ್ತಾಳ.
ದೊಡ್ಡ ಕೈಗಳ ದೊಡ್ಡ ಕೈಗಳ ದೊಡ್ಡ
ದೊಡ್ಡ ಬುದ್ಧಿ ಬಂದತಿ, ಹೈಟ್ ಬೆಳ್ಯಾಕತ್ತಾಳ. ಅದಕ್ಕೆ ನಾನು ದೊಡ್ಡಕ್ಕೆ ನೋಡ್ರಿ ಇಷ್ಟು ರಕ್ಷೆ ಆಡ್ತಾಳ ನೋಡ್ರಿ.
ಆಕಿ ನೋಡ್ರಿ ಗಾಡ್ಯಾಗ ಕುಂದ್ರಬೇಕಂತಂತ ಫ್ರೆಂಡ್.
ಗಾಡಿ ಮುಂದೆ ಕುಂದಿರ್ತಂತಾಳ ನೋಡ್ರಿ. ಇದೇ ಲವ್ ಸ್ಟೋರಿ ಲಾಗ್ನಾಗ ಹೇಳಿದ್ನಲ್ಲ, ಇದೇ ಬೈಕ್ ಮಮತಾ ಕೊಡ್ಸಿದ್ದ. ಇವಾಗೆಲ್ಲ ಅದಿದು ಏನೇನೋ ಮಾಡಿಬಿಟ್ಟಿ ನಾನು. ಫಸ್ಟಿಗೆ ಬೇಸಿತ್ತು ನೋಡ್ರಿ.
ಹೆಂಗ್ ಮಾಡ ನೋಡ್ರಿ
ಮುಂದೆ ಮುಂದೆ ಕುಂದ್ರಬೇಕಂತಾಳ, ಮುಂದೆ ಕುಂದ್ರಬೇಕಂತಾಳ. ಓಡಿಸ್ತೇನೆ ಗಾಡಿ, ಡ್ರ ಓಡಿಸ್ತಿ, ಡ್ರ ಓಡಿಸ್ತಿ ಮಮ್ಮಿ.
ಕುಂತಿರೋ ಸ್ಟೈಲ್
ನಡ್ರಿ ಸ್ವಲ್ಪ ಮತ್ತೆ ಕೆಲ್ಸ ಅದಾವ, ಮತ್ತೆ ಕೆಲ್ಸ ಗಿಲ್ಸ ಮುಗಿಸ್ಕೊಂಡವಮ್ಮ. ಮುಂದೆ ಕುಂದ್ರಸಾಕಿನ
ನೀ ಕುಂದ್ರ ಫಸ್ಟ್.
ಹುಸ್ಸ
ಹ್ಮ್ ಕುಂದ್ರಮ್ಮ.
ಹೆಂಗ್ ಕುಂದಿರ್ತಲ್ಲ ನೋಡ್ರಿ. ಆಕಿಗೆ ಗ್ರಿಪ್ ಗಿಪ್ ಎಲ್ಲ ತಿಳ್ಕೊಂಬಿಟ್ಟಾಳ ಇವಾಗ. ಹೆಂಗ್ ಕುಂದ್ರಬೇಕು ಹೆಂಗಿಲ್ಲ. ಓಡ್ಸತ್ನಾಗ ಏನ್ ಮಾಡ್ತಾಳ, ಈ ಬ್ಯಾಗ್ ಹಿಡ್ಕಂತಾಳ ಇಲ್ಲಿ ಬೆಳತ್ನ ಬಾ ಅಂತಂದು. ಆದ್ರ ಮುಂದೆ ಕುಂದ್ರಸಲ್ಲ ಅವು, ಸೇಫ್ ಅಲ್ಲ. ಏನೋ ಸ್ವಲ್ಪ ಇಲ್ಲೇ ಓಣ್ಯಾಗ ಅಷ್ಟ ಓಡಾಡೋದು ಅಷ್ಟ, ಸ್ವಲ್ಪ ಈಟೇಟ್ ರೋಡ್ನ್ಯಾಗ ಕರ್ಕೊಂಡು ಹೋದ್ವಿ ಅಂದ್ರೆ ನಾವು ಇದು ಮಾಡಿಬಿಡ್ತೀವಿ. ಓ ಮಾಸಾನ ಬರ್ರಿ, ಮನೆ ತಕ ಸ್ವಲ್ಪ ಕೆಲಸ ಐತ, ಮನ್ತಕ ಹೋಗಿ ಬರಂಬ್ರಿ.
ಈಗ ನೋಡಲ್ಲ ಹೆಂಗ್ ಹಿಡ್ಕಲತ್ತ ಕೈ ನೋಡ.
ಕೈ ಹಿಡ್ಕೊಳೋದು ಆರ್ ನೋಡಿ ಅದು.
ಅಯ್ಯೋ ಗಾಡಿ ಓಡಿಸ್ತೇನೆ, ಕೇಕ್ ಆಡಿಸ್ತೆ ಅಮ್ಮ.
ನೋಡ್ರಿ, ಪಾನಿಪುರಿ ತಿನ್ನಕ್ ಬಂದಿ ನಾವು ಇಲ್ಲಿ ಕೊಡಿಗೇಹಳ್ಳಿ ಹತ್ರ. ಸಾನು ಬಂದಳ. ಸಾನು ಪಾನಿಪುರಿ ತಿಂತೇನಾ? ಎಲ್ಲದಕ್ಕೆ ಸ್ಮೈಲ್ ಅಂದ್ ಮಾಡೋದ್ ಕಲ್ತಾಳ ನೋಡ್ರಿ.
ಬರ್ರಿ, ಇಲ್ಲಿ ಪಾನಿಪುರಿ ತಿನ್ನಕ್ ಬಂದೇವಿ.
ನೋಡ್ರಿ, ನಾನು ಸಾನ್ವಿ ಇಲ್ಲೇ ನಮ್ಮ ಮನೆ ಪಕ್ಕ ಹತ್ರ ತರ ಒಂದಿದು ಬಿಗ್ ಬಜಾರ್ ತರ ನಡೆಯಕತೈತಿ. ಏನೋ ಚೆನ್ನಾಗಿ ಕಾಣಿಸ್ತು, ಹುಡ್ರು ಆಟ ಆಡೋದೆಲ್ಲ ಐತಿ, ಅದಕ್ಕೆ ನೋಡ್ಕೊಂಡು ಹೋಗಮ ಅಂತ ಬಂದಿವಿ. ನೋಡ್ರಿ, ಎಲ್ಲ ತೋರಿಸ್ತೀವಿ ಏನೇನದ. ಇದು ನೋಡ್ರಿ, ಬೆನ್ನು ಕರ್ಕನದ್ ಇದು. ಬೆನ್ನು ಕೆರ್ಕನದ್ ನೋಡ್ರಿ, ಕೈಲಿ ಅಷ್ಟು ಸೋಂಬೇರಿ ಆಗ್ಬಿಟ್ರು ಜನ. ಇದನ್ನ ಬೆನ್ನು ಕೆರ್ಕನಕ್ ಯೂಸ್ ಮಾಡಕತ್ತಾರ ಎಲ್ಲಾರು. ಮಮತಾ ಎಲ್ಲಿಗೆ ಹೋದ್ಲು? ಗಾಡಿ ನೋಡ್ರಿ, ಪಾಪ್ಕಾರ್ನ್ ಗಿಪ್ಕಾರ್ನ್ ಎಲ್ಲ ಮಾರ್ತಾರ, ಸ್ಟೀಲ್ ಪಾತ್ರೆನೂ ಮಾರ್ತಾರ. ಏನ್ ತಗಂತ ನೀನ್?
ಹೊಡಸ್ತೇನೆ ತಗೊಂತೀನಿ.
ತಗ
ಗಂಗಳ ತಗೊಂಬ.
ಗಂಗಳ. ನಮ್ಮ ಮನ್ಯಾಗ ಗಂಗಳ ಇಲ್ಲ, ಬರೀ ಪ್ಲಾಸ್ಟಿಕ್ಲೇ ಊಟ ಮಾಡ್ತೀವಿ. ಅದಕ್ಕೊಂದ್ ಎರಡು ಗಂಗಳ ತಗೊಂಬ ಅಂತ. ಇಲ್ಲಿ ಅದಾವ ಬಾ, ಸ್ಟೀಲ್ ಅದಾವ ಎಲ್ಲ. ಎಷ್ಟು ದೊಡ್ಡದ?
ಎರಡ
ಸಣ್ಣದ ಅಣ್ಣ. ಇದ್ರ ಚಿಕ್ಕ ಗಂಗಳ ಇಲ್ವಾ? ಚಿಕ್ಕದು ಎರಡ.
ತಗೊಂಬ ಎರಡು.
ಅಷ್ಟು ದೊಡ್ಡ ಗಂಗಳ ತಗಂತೇನ? ನಮ್ ಸಾನ ಉಣ್ತಲ್ಲ ಏನ ಅರ್ಧಾಗ? ನೀವು ಉಣ್ತೀರ ಸಾನ?
ಬೇಕಾಗ್ತ್ರಿ ಯಾರಾದ್ರೂ ಬಂದ್ರ ದೊಡ್ಡ ಗಂಗಳೆಲ್ಲ.
ಎಷ್ಟು ಹೇಳ್ತಾರ?
ಕೇಳು, ಎಷ್ಟು ರೇಟ್?
ಹಾಕ್ಯಾರಲ್ಲ ನೂರು ರೂಪಾಯಿ. ನೂರು ರೂಪಾಯ್ಕ್ ಒಂದ ಏನ? ನೂರು ರೂಪಾಯ್ಕ್ ಒಂದ್ ಹಾಕ್ಯಾರ. ನೂರು ರೂಪಾಯಿ ಏನ್ ಒಂದ್ ಎರಡಕ್ ನೂರು ರೂಪಾಯಿ ಅಂತ.
ಕೇಳು ಕೇಳು ಅವ್ರಿಗೆ ಕೇಳು. ನಾ ಅಲ್ಲಿ ನೋಡ್ಬಾರ್ದು. ಚಂಬ
ಬಾ, ಫಸ್ಟ್ ನೋಡ್ಕೊಂಡ್ ಲಾಸ್ಟ್ ತಾಮ್.
ಚಂಬ ತಮ್ಮ ಚಂಬ ನಡು
ಐತಲ್ಲ,
ಹ್ಮ್ ಹೋಮ.
ತಗ ಒಂದ್ ಎರಡು ತಗ. ಇದು ನೋಡಿದ
ಓಪನ್ ಮಾಡಿ ಹಾಕೋದು, ಹಂಗೆ ಹಾಕೋದಲ್ಲ.
ಅಣ್ಣ, ಇವು ಎಷ್ಟಣ್ಣ ತಟ್ಟೆ ಒಂದು? ಓ, ಒಂದ್ ಎರಡು ತಗೊಂತೀಯ ಅಂತ.
ಯಾಕೆ ತಗೊಂಬ, ಎರಡು ತಗೊಂಬ.
ಎರಡು ತಗ. ಹ್ಮ್ ಗಾಯ್ಸ್, ಇಲ್ಲಿ ನೋಡ್ರಿ, ಚಿಕ್ಕ ಮಕ್ಕಳದು ಆಟ ಆಡೋದು ಎಷ್ಟ್ ಚೆನ್ನಾಗೈತೆ. ನಮ್ ಸಾನನ್ ಬಿಡ್ತಿದ್ದೆ, ನಮ್ ಸಾನ್ ಸಣ್ಣ ಹಾಕ್ಯದವ, ಇಲ್ಲ ಒಡ್ಡಿ ಬರಕ್ಕಾಗಲ್ಲ. ಇಲ್ಲೊಂದು ಮಕ್ಕಳು ಆಟ ಆಡೋದೈತಿ, ಇಲ್ಲೊಂದು ತೋರಿಸ್ತೀನಿ.
ನಾನು ಗಂಗಾಳ ಹಿಡ್ಕೊಂಡ ಹೊಂಟೀನಿ. ಚಂಬ ದೊಡ್ಡದಾತ್ಲೆ, ಓವರ್ ಆತದ.
ಅಲ್ಲಿ ಲಾಸ್ಟ್ ಅದ ತೊಗೊಂಬರಮ್ಮ.
ಇವ್ ಇಲ್ಲೇ ಇರ್ಲ. ಇಲ್ಲಿ ನೋಡ್ ಬಾ, ಇದು ಹೆಂಗೈತಿ? ಸಾನು ಕುಂದ್ರಸವ ಗ ಸಾನು ಕುಂದಿರ್ತಾಳ ಇದ್ರಾಗ? ಕುಂದ್ರಲ್ಲ ಆಕಿ, ಇನ್ನ ಸಣ್ಣ ಆಕಿ ಅದಾಳ. ನಮ್ಮೂರ್ ಜಾತ್ರೆ ನೋಡ್ತಿದ್ ನೀವು ಐಟಮ್ಸ್ ಎಲ್ಲ ಇವಾಗ ನೋಡಕತ್ತಿ ನೋಡ್ರಿ. ನೀ ಇದ್ರಾಗ ಎಗರಾಡೋದು ಚಂಬಿಲ್ಲ. ಏ ಸಾನನ್ ಅರ್ಧ ಕುಂದ್ಸವನ ಐತಿ. ಕುಂದಿರ್ತೇನ ಅರ್ಧಾಗ ಕುಂದಿರ್ತಿ?
ಐತ್ಲೇ ಅದು ಒಂದೇ ಏನ್ ಮಾಡಮ್ಮ? ಜಗ್ ತೊಗೊಂಬ ಜಗ್ಗು.
ಹಾ ಜಗ್ಗ ತಗ ಬಾ, ಒಂದ್ ರೌಂಡ್ ಹಿಂಗ್ ಹೋಯ್ ಬರ, ಆಮೇಲೆ ತಗಂದ್ರ ಆತ. ಸೌಟ್ ತಗ ಯಾವ್ದಾನ
ಸೌಟಿಲ್ಲ.
ನೋಡ್ರಿ. ಇವ್ ಯಾವನ ಇತ್ತಾವ
ಮೂವತ್ತು ರೂಪಾಯಿ.
ರೇಟು ಎಷ್ಟು ಜಡ್ ರೇಟ್ ಹಾಕ್ಬಿಡ್ತಾರ. ಇವಷ್ಟ್ರದಾಗ ಏನ್ ನೇಲ್ ಕಟ್ರ ಎಷ್ಟ್ ಚೆನ್ನಾಗೈತೆ ನೋಡಿ. ಬಾಲೆ ಮುಂದ ನಿನ್ನ ಅದಾವ ನೋಡ್ಕೊಂಬರಂ ಬಾ. ಇನ್ನು ಬಾಳ ಅಂದ್ರ ಬಾಳ ಅದಾವ, ಅವ್ನ್ ನೋಡ್ಕೊಂಬರಂ ಬರ್ರಿ. ಬಳಿನ ಬಾ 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 ಹೊಳಿತಾವ ಬಳಿ. ಏನ್ ತಗೊಂತೀರ್ರಿ ಮೇಡಮ್?
ಕಾಲ್ ಚೈನ ಕೊಡ್ಸ್ರಿ, ಕಾಲ್ ಚೈನ್
ಹಾ ಕಾಲ್ ಚೈನ್ ನಿಮ್ಮ ಮಾಯಿ ಕೊಡ್ಸಳಲ್ಲ,
ಎಲ್ಲಿ ಕೊಡ್ಸ್ಲಿಲ್ಲ ಅವತ್ತು.
ಕೇಳ ಎಷ್ಟು. ಈಕಿನ ಇಲ್ಲೇ ಕರ್ಕೊಂಡ್ ಅಡ್ಡಾಡಿದ ಅಂದ್ರ ಒಂದ್ ಪರ್ಸ್ ಖಾಲಿ ಆತ್ತ. ಜಲ್ದಿ ಕರ್ಕೊಂಡ್ ಹೋಗ್ಬೇಕ್ ಇವಾಗ. ಸಾನ ನಿನಗೇನ್ ಬೇಕು? ಏಯ್ ನನಗೇನು ಬೇಡ, ನಾನು ಎತ್ತಿ ಅಡ್ಡಾಡ್ರೆ ಸಾಕು ನನಗೇನು.
ಹ್ಮ್
ಏನದು?
ಇವು ಕಾಲಾಗ ಚೈನ ತರ
ಯಾರಿಗೆ? ನಿನಗೆ?
ಹೆಣ್ಮಕ್ಳಿಗೆ.
ಅಲ್ಲಣ್ಣ ಬರೇ ಹೆಣ್ಮಕ್ಳಿಗೆ ಅಷ್ಟೇ, ಗಂಡ್ಮಕ್ಳಿಗಿಲ್ಲ. ನಮಗೆ ಗಂಡ್ಮಕ್ಳಿಗೆ ಬೆಲೆ ಇಲ್ಲಪ್ಪ.
ತಗೋಲ್ಲ ರೀ.
ಏ ಕೊಳ್ಳಗಾಕಿನದ
ಅಲ್ಲ, ಕಾಲ್ ಚೈನ್ ರೀ.
ತಗಪ್ಪ, ನಿನಗೆ ಯಾವ್ದು ಇಷ್ಟ ಆಗ್ತಂತ ತಗ.
ದೊಡ್ಡ ಹೋಗ್ತಾವ ಅಲ್ಲ.
ನಿನಗೆ ಯಾವ್ದು ಇಷ್ಟ ಆಗ್ತಂತ ತಗ. ನಿನಗೇನ್ ಬೇಕು?
ಭಾಳ ದೊಡ್ಡದು.
ಈಕಿನ ತಗನದ ಆಗವಲ್ತ ನಿನ್ನ. ತಗ ಲಾಗ್ ಮಾಡು.
ನೋಡ್ರಿ, ನಾವ್ ಇಲ್ಲೆಲ್ಲ ನೋಡಕ್ ಬಂದ್ವಿ. ಎಕ್ಸಿಬಿಷನ್ ಹಾಕ್ಯಾರ ಇಲ್ಲಿ ತಿಂಡ್ಲಾಗ ನೋಡ್ರಿ.
ಚಡ್ಡಿ ತಗೋಬೇಕಪ್ಪಿ. ಚಡ್ಡಿ ಇಲ್ಲ ನೈಟ್ ಹಾಕ್ಯನಕ್ ಬರೀ ಪ್ಯಾಂಟ್ ಪ್ಯಾಂಟ್.
ತಗೋ, ಇಲ್ಲ ಅದ ನೋಡ್ರಿ.
ಚಡ್ಡಿ ತಗಲ್ಲ.
ಹ್ಮ್ ತಗೋ.
ನಮ್ಮೂರ್ ಸೈಡ್ ಚಡ್ಡಿ ಅಂತೀವಿ.
ನಿಮ್ಮೂರ್ ಸೈಡ್ ಚಡ್ಡಿ ಅಂತೀವಿ.
ನಮ್ಮೂರ್ ಸೈಡ್ ಈ ಕಡೆ ತಿರ್ಸು.
ಏನ್ ರೇಟ್ ರೇಟ್
ನಮ್ಮೂರ್ ಸೈಡ್ ಚಡ್ಡಿ ಬರ್ಮುಡ ಅಂತಾರ. ಅಲ್ಲಿ ಪಾಪನ ಆಟ ಆಡ್ಸಂಬ.
ಎಲ್ಲಿ ಅಲ್ಲೇ
ಇದು ಆಡವ.
ಯಾವ ಇದನ್ನೇನ್ ಆಡು?
ಹೆಂಗಣ ಇದು ಆಟ?
ಐವತ್ತು ರೂಪಾಯಿ. ಐದು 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 ಹೊಡೆದ್ರೆ ಒಂದು ಗಿಫ್ಟ್.
ಐದು.
ಐದು ಹೊಡೆದ್ರೆ?
ಐದು ಹೊಡೆದ್ರೆ ಒಂದು ಗಿಫ್ಟು.
ಹೌದಾ?
ಎಷ್ಟು
ಹೊಡಿತೇನೆ. ಐದು ಹೊಡೆದ್ರೆ ಒಂದ್ ಗಿಫ್ಟ್ ಕೊಡ್ತಾರಂತ ನೋಡ್ರಿ.
ಗಿಫ್ಟ್ ಮೇಲೆ.
ಐದು ಹೊಡೆದ್ರ ಗಿಫ್ಟ್ ಕೊಡ್ತಾರಂತ ಹೇಳತ್ತಾರ.
ಎಷ್ಟು ಇದಕ್ಕೆ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ. ಐದು ಬಲಿ ನೋಡ್ಬೇಕು.
ಐದು.
ಗಾಯ್ಸ್, ಇಲ್ಲಿ ಏನೋ ಒಂದು ಗೇಮ್ ನೋಡಿದೆ. ಇಲ್ಲಿ ಈ ಬಲೂನ್ ಇರ್ತವೆ. ಇಲ್ಲಿ ಬಲೂನಿಂದ ಈ ಗನ್ ತಗೊಂಡು ಅದಕ್ಕೆ ಶೂಟ್ ಮಾಡ್ಬೇಕು.
ಇಲ್ಲಿ ಮಾಡ್ಲತ್ತಾರ ತಡಿ.
ಐದು ಬಲೂನು ಹೊಡೆದ್ರೆ ಅಲ್ಲೊಂದು ಗಿಫ್ಟ್ ಇರ್ತವೆ. ಗಿಫ್ಟ್ ಇದಾವೆ, ಆ ಗಿಫ್ಟ್ ಕೊಡ್ತಾರೆ ನೋಡಗ. ಒಂದ್ ಹೊಡೆದ ಹುಡುಗ,
ಒಂದು, ವಾ ಸೂಪರ್.
ಆ ಹುಡುಗ ಒಂದ್ ಹೊಡೆದ. ಇಲ್ಲ ಹೋತು, ಫೇಲ್ ಆತ.
ಎರಡು, ಇನ್ನು ಮೂರ್ ಐತ್ರಿ.
ಎರಡು ಹೊಡೆದ. ಆಟೋ ಯಾಕೆ ಕ್ರೇಜಿ ಆಗೈತೆ. ನಾವು ಆಡೋಣ. ಐದು ಬಲೂನ್ ಹೊಡೆದ್ರೆ ಆ ಗಿಫ್ಟ್ ಎತ್ತೇ ಎತ್ತತ್ನ. ಅಂದ್ರೆ ಐವತ್ತು ರೂಪಾಯಿ ಅಂತ ಆಟಕ್ಕೆ. ಆಡಮ್ಮ, ಆಡ್ಲಾ ಸಾನು?
ಓಕೆ.
ಬರ್ರಿ ಆಡೋಣ. ಗನ್ ತಗೊಂಡು ಶೂಟ್ ಮಾಡಕ್ ಐದು ಬಲೂನ್ ಶೂಟ್ ಮಾಡೇ ಮಾಡ್ತೀನಿ. ಬರ್ರಿ, ಏನಾಗತ್ತೆ ನೋಡೋಣ.
ಒಂದು ಹೊಡಿತಾನೇನು? ಒಂದು, ಎರಡು, ಮೂರು.
ಕೈನ ಹೋದಕ್ಲ.
ಗಾಯ್ಸ್, ಮಮ್ ಸಾನು ಗೇಮ್ ಆಡಕ್ಕೆ ಬಿಡಲಿಲ್ಲ. ಭಾಳ ಅಂದ್ರೆ ಭಾಳ ಅಳಕತ್ಬಿಟ್ಲು. ಅದಕ್ಕೆ ಮನೆಗೆ ಬಂದ್ಬಿಟ್ವಿ. ಸುಮ್ಮನೆ ರಮಿಸ್ತೀವಿ, ಏನೇನೋ ಮಾಡಿದ್ವಿ, ಕೇಳಲಿಲ್ಲ ಆಕೆ. ಅಳಕತ್ಬಿಟ್ಲು, ಅದಕ್ಕೆ ಬಂದು ಬಿಟ್ವಿ. ಬರ್ರಿ, ಊಟ ಗೀಟ ಮಾಡ್ಕ್ಯಂತ ಲಾಗನ ಕಂಟಿನ್ಯೂ ಮಾಡಮ್ಮ.
ಗಾಯ್ಸ್, ಇದ್ರಂಗ ಸಿಂಗಾಪುರ್ ರೀಲ್ಸ್ ಮಾಡಕ್ ಹೊಂಟಿದ್ದೆ. ಇಲ್ಲಿ ನಮ್ಮ ಒಬ್ರು ಫಾಲೋವರ್ಸ್ ಸಿಕ್ಕಾರ. ಆಯಣ ಚೆನ್ನಾಗ್ ಮಾಡ್ತೀರ ವಿಡಿಯೋ ಅನ್ನಕತ್ತಾರ. ಆಟೋ ಐತಿ, ಏನಾರ ರೀಲ್ಸ್ ಮಾಡಂಗಿದ್ರೆ ನೋಡ್ರ ಅನ್ನಕತ್ತಾರ. ಇಲ್ಲ, ಹೋಗ್ಬೇಕು. ವಿಡಿಯೋ ನೋಡಕತ್ತಾರ ನಮ್ದು. ಈಗ ಹೊಂಟಿನೇ, ನಮ್ಮ ದೋಸ್ತ ಅದನ ಇಲ್ಲಿ, ನಮ್ಮ ದೋಸ್ತ್ ಕರ್ಕೊಂಡ್ ಹೊಂಟ ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಒಂದು ರೀಲ್ಸ್ ಮಾಡ್ಬೇಕು ಒಂದ್ ನಾಲ್ಕೈದು. ಯಾವ ಮಾಡಿಲ್ಲ, ಮಾಡ್ಬೇಕು. ಬರ್ರಿ ಗಾಯ್ಸ್. ಹೋಮ್. ನಾನು ನಮ್ಮ ಫ್ರೆಂಡನ್ನ ಮೀಟ್ ಹಾಕಂತ ಬಂದಿದ್ದೆ. ಇವ್ರ ಮುಖಕ್ಕೆಲ್ಲ ಏನ್ ಏನ್ ಹಚ್ಕೊಂಡ ನೋಡ್ರಿ. ಏನದ? ಬೆಳಗಾಕ?
ಬೆಳ್ಳ ಬೆಳ್ಳಗಾಕ.
ಬೆಳಗಾಗ್ಬೇಕ ನೀನು? ಅದಕ್ಕೆ ಹಚ್ಚಿನೇನ?
ನಾ ಹನುಮಂತ ತರ ಬೆಳ್ಳಗಾಗಬೇಕು.
ಗಾಯ್ಸ್, ಈ ತರ ಗಳ ಮಕ್ಳು ಕೂಡ ಎಳ ಮಕ್ಳ ತರ ನೋಡ್ಬಿಟ್ಟು ಹಿಂಗ್ ಹಚ್ಕೊಂಡಿದ್ರೆ.
ಹನುಮಂತನ ತರ ಇವನ್ ತರ ಬೆಳ್ಳಗಾಗನು.
ನೋಡಿ ಗಾಯ್ಸ್, ಇವನು ಹೆಂಗಿದಾನಂದ್ರೆ ಅವಾಗಿಂದ ನಾನು ಬೆಳಗಾಗ್ಬೇಕು ಬೆಳಗಾಗ್ಬೇಕು ಅಂದ್ಬಿಟ್ಟು ಒಂದ್ ವಾರ ಆಯ್ತು ಈ ತರ ಏನೇ ಮಾಡ್ತಾ ಇದ್ದೇನೆ. ನೀವು ಒಂಚೂರು ಕ್ರೀಮ್ ಇದ್ರೆ ಹೇಳ್ಬಿಡಿ ಇವನಿಗೆ.
ಯಾವ್ದೇನಾದ್ರು ಕಮೆಂಟ್ ಹಾಕ್ರ, ನಮ್ಮ ಹುಡುಗ ಹಚ್ಕೊಂತಾನೆ. ಅಲ್ಲಿ ನೋಡ, ಏನ್ ಅರಿಶಿಣ ಅದ?
ಹಾಕ್ಬಿಡ ಸ್ಟೋರಿಗೆ,
ಹ್ಮ್ ಕಡಲೆ ಹಿಟ್ಟು.
ಆ ಕಡ್ಲೆ ಹಿಟ್ಟಂತ ನೋಡ್ರಪ್ಪ.
ಹಾಕ್ಬಿಡು ಸ್ಟೋರಿಗೆ. ನಮ್ಮ ತಿಕ್ಕ ಹುರ್ಕೊಂಡು
ಕಡ್ಲೆ ಇಟ್ಕೊಂಡ್ ಹಚ್ಕೊಂಡ್ರೆ ಯಾರು ಬೆಳಗಾತಾರ ನೋಡ್ರಿ. ಇವನ್ ಬೆಳಗಾತಿದ್ ನೀವ್ನ ನೋಡ್ರಿ, ಕರಿ ಮಸಿ ಆಗೋನ ಇವನ್ ಬೆಳಗಾತಿದ್ದ. ಕಡ್ಲೆ ಹಿಟ್ಟು. ಬರ್ರಿ, ವಿಡಿಯೋ ಮಾಡಕ್ ಬಂದೀನಿ. ಓಮ್ರಿ ಇವಾಗ ಮುಗಿಸ್ಕೊಂಡ ಒಂದ್ ರೀಲ್ ಮಾಡಕ್ ಬಂದೀವಿ. ಆ ಇಲ್ಲೊಬ್ಬರ ತೋರ್ಸ್ನ ಒಂದ್ ಹುಡುಗನ ನೋಡ್ರಿ ಇಲ್ಲಿ ಹಂಗದನ. ಇವನ್ ಜೊತೆ ವಿಡಿಯೋ ಮಾಡಕತ್ತೀವಿ ಎಲ್ಲಾರ.
ಕರೆಕ್ಟ್ ತೋರ್ಸ. ನಾಯಿ ಮಾಡ್ಕೊಂಡು ತಿರ್ಗೊಂದು ಈ ಕಡೆ ತಿರುಗ್ತಾನೆ.
ನಿನ್ನ ಹೆಸ್ರೇನಪ್ಪ?
ಶ್ರೀಶೈಲ್.
ಆ ಏನ್ ಕೆಲ್ಸ ನಿಂದ?
ಶ್ರೀಶೈಲ್. ಗಾಡಿ ಓಡಿಸೋದು.
ಗಾಡಿ ಓಡಿಸ್ತಾನ್ರಿ, ಟ್ರಾಕ್ಟರ್ ಓಡಿಸ್ತಾನೇವ. ಯಾರು ನಂಬಲ್ಲ, ಟ್ರಾಕ್ಟರ್ನ ಅಲ್ಲೇ ಆಡಿಸ್ತಾನ ನೋಡ್ರಿ.
ಬಗ್ಗೆ ಮುಂದೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ.
ಹಾ, ಶಾರ್ಟ್ ಮೂವಿ ಮಾಡಕ್ ಅನ್ಕಂದಿವಿ. ಇವಾಗ ಸದ್ಯಕ್ಕೆ ಒಂದ್ ರೀಲ್ ಮಾಡಕತ್ತೀವಿ, ಬರ್ರಿ. ನೋಡ್ರಿ, ಟೋಟಲ್ ವಿಡಿಯೋ ಎಲ್ಲ ಮುಗಿಸಿದ್ವಿ. ಒಂದ್ ವಿಡಿಯೋ ಮಾಡಕ್ ಇಷ್ಟ ನಕ್ಕಿ ಇದೀವಿ ಅಂದ್ರೆ ನಾವು ಅಷ್ಟೊಂದು ನಕ್ಕಿವಿ. ಇಲ್ಲಮ್ಮ ದೊಡ್ಡ ಅನ್ಕೊಂತಾನ, ಇದರಿಂದ ದೊಡ್ಡ ಕಾಮಿಡಿ ಐತಿ ಇಷ್ಟೊತ್ತು. ಬಾ ಬುಡ್ಡೆ ಇಲ್ಲಿ. ನಿನ್ನ ಹೆಸ್ರೇನು, ಯಾವ ಊರು ಎಲ್ಲ ಪರಿಚಯ ಮಾಡಿಕೆ, ಜನ ನೋಡ್ತಿರ್ತಾರ ನಿಂದ.
ನನ್ನ ಹೆಸರು ಶ್ರೀಶೈಲ. ಹೇಳ.
ನನಗ್ ಜಗ್ಗಿ ನಾಚಿಕೆ ಆಗತ್ತ.
ಇಲ್ಲಿ ಬಾ ಕುಂದ್ರ ಹೇಳ್ತ ನಾನು. ನಿನ್ನ ಊರು ಯಾವ್ದು?
ಬೈರಿ ಮಡ್ಡಿ.
ನಿನ್ನ ಹೆಸರು?
ಶ್ರೀಶೈಲ್.
ಈ ಬೆಂಗ್ಳೂರು ಬಂದು ಎಷ್ಟು ದಿನ ಆತು?
ಒಂದು ವರ್ಷ.
ಹ್ಞೂ, ವೀಡಿಯೋ ಮಾಡಕ್ಕೆ ಇಂಟ್ರೆಸ್ಟ್ ಐತಿ. ನೆಕ್ಸ್ಟ್ ಶಾರ್ಟ್ ಮೂವಿ ಗೀಟ್ ಮೂವಿ ಎಲ್ಲ ಇವನ್ ಜೊತೆ ಮಾಡೋಕೆ ಅನ್ಕೊಂಡಿನಿ. ನೋಡ್ರಿ, ಕಮೆಂಟ್ ಹಾಕ್ರಿ ಹುಡುಗಂದು ಆ್ಯಕ್ಟಿಂಗ್ ಬೇಸಿದ್ರ. ಒಂದು ರೀಲ್ ಮಾಡೀನಿ, ನಾಳೆ ಬರ್ತದೆ ವಿಡಿಯೋ. ನೋಡ್ಬಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಬನ್ನಿ ಗಾಯ್ಸ್, ಮನೆಗೆ ಹೋಗ್ಬೇಕು ಇವಾಗ, ಟೈಮ್ ಆತು, let's go.
ಯಾರ್ದನ್ ಫೋನ್ ಇದ್ರೆ ಕೊಡೋಣ, ಸ್ವಲ್ಪ ಅರ್ಜೆಂಟ್ ಐತೆ ಅಣ್ಣ.
ಯಾವ್ದೋ ಪಾಪ ಹುಡ್ಕೊಂಡ್ ಬಂದ್ಬಿಡಣ, ಅವ್ರ ಅಪ್ಪ ಅಮ್ಮ ಫೋನ್ ಹಚ್ತಾನ, ಫೋನ್ ಕೊಡು ಅವನಿಗೆ.
ತಗಪ್ಪ.
ಹಲೋ ಬೇಬಿ, ಹತ್ತನೇ ಕ್ಲಾಸ್ ಪಾಸ್ ಆಗಿನಿ ಬೇಬಿ, ಗೌರ್ಮೆಂಟ್ ಜಾಬ್ ಬರುತ್ತೆ, ಇಬ್ಬರು ಓಡೆ ಹೋಗೋಣ ಬೇಬಿ. ಇಡ ಒಂದು ನಿಮಿಷ ಇರೋಣ. ಹಲೋ ಬೇಬಿ, ಈ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹೋಗಿ ಬೇಬಿ, ಈ ಸುಳೆ ಮಕ್ಕಳು ಬರ್ಗಟ್ಟು ಕುಂತಾರ ಬೇಬಿ.
ಅಲ್ಲಲ್ಲಿ ಹುಡುಗ ಬಂದು ನಿಮ್ಗೆ ಎಲ್ಲರಿಗೆ ಹಿಂಗೆ ಹಿಂಗೆ ಮಾಡಿ ಅಂದಲ್ಲ, ಲಾಸ್ಟ್ ಕುಂತೀನಿ ನಿನಗೆ ಅರೋದಿಲ್ಲ ಹುಚ್ಚ.
ಗಾಯ್ಸ್, ಮನೆಗೆ ಹೊಂಟಿದ್ದೆ, ಗಾಡಿ ಪಂಚರ್ ಆಗಿಬಿಡ್ತಿ, ಎರಡು ಪಂಚರ್ ಆಗ್ಯಾವಂತ. ಇಲ್ಲಿ ಬ್ಯಾನ್ ಮನೆಗೆ ಹೋಗೋ ಟೈಮಲ್ಲಿ ಈ ಥರದ್ದು ಪಂಚರ್ ಹಾಕ್ಸಕ್ ಬಂದೀನಿ. ತೆತ್ತವ್ರ ಅಣ್ಣ ಸಾನು.
खत्म, bye bye, tata, good bye, गया.